ಅವೆಂತ ಕನಿಗಿಡಿಗಳದವ, ಅಣ್ಣ ತಮ್ಮ ಆಗಿ ಒಂದೆರಡು ದಿನ ಇಟ್ಕೊಳಕ್ಕಾಗಲ್ಲನ? ಏನನವ ಇವ ಕಮಲಕ್ಕ, ಅಲ್ಲ ಎಂತ ಅಣ್ಣ ತಮ್ಮ ಇದ್ದವು? ಹಾಂ, ಹಬ್ಬಕ್ಕಂತ ಮನೆಗೆ ಹೋಯ್ತ ತಂಗಿನ ವಾಪಸ್ ಕಳಿಸ್ಯಾರ. ಅದಕ್ಕೆ ಅವ್ರ ಗಂಡ ಅವ್ರ ಅತ್ತಿ ಯವ್ವ ರಾತ್ರಿ ಎಷ್ಟು ಬಡದಾರ ನೋಡ ಯವ್ವ, ಪಾಪ ಅನ್ಸುತ್ತವ ಯವ್ವ. ಮಂಜಿ ಏನ್ಲೇ ಇದು ಯವ್ವ, ಕಣ್ಣೆಲ್ಲ ಊದ್ಕೆಳಂಗ್ ಬ ಬಡ್ದಾರಲ್ಲ, ಏನ್ಲೇ ನಿನ್ನ ಕತೆ?
ಏನು ಮಾಡ್ಲೆ ಕಮಲಕ್ಕ ಅಂತ ಹಣೆ ಬರ ಐತವ, ಏನು ಮಾಡ್ಲೆ ಹೇಳು? ತವ್ರ ಮನೆಗೆ ಹೋದ್ರ ಅಲ್ಲಿ ಸುದ್ದಿಲ್ಲ ನನ್ನ ಬಾಳೆವು, ಗಂಡನ ಮನೆಗೆ ಬಂದ್ರ ಇಲ್ಲಿ ಹಂಗೈತಿ, ಏನು ಮಾಡೋಕೆ ಹೇಳು? ನನ್ನ ಹಣೆ ಬರನ ಸರಿ ಇಲ್ಲ.
ನಿನ್ನ ಹಣೆ ಬರಲ್ಲ, ನಿನಗೆ ತಲೆ ಸರಿ ಇಲ್ಲ. ಅಲ್ಲ ಇಷ್ಟೆಲ್ಲ ಆದ್ಮ್ಯಾಗನ ನೀನು ಯಾಕೆ ಸುಮ್ಮನೆದಿ? ಬಾ ಹೋಗಿ ಈಗ ಕಂಪ್ಲೇಂಟ್ ಕೊಟ್ಟು ಬರೋಣ ಬಾ.
ಏನು ಮಾತಾಡಕತ್ತಿ ಗೌರಿ? ಕಂಪ್ಲೇಂಟಾ? ಯವ್ವ ನನಗೆ ಯಾಕೆ ಬೇಕು ಯವ್ವ ಅದ್ರ ಸುದ್ದಿ? ಅಲ್ಲ ಏನು ಅನ್ಲಾರ್ದು ಏನು ಮಾಡ್ಲಾರ್ದನ ನನಗೆ ಈ ಗತಿ ಬಂದೈತಿ. ಏನು ಕಂಪ್ಲೇಂಟ್ ಕಂಪ್ಲೇಂಟ್ ಅಂದ್ರೆ ನನ್ನ ಮನೆಯಿಂದನ ಹೊರಗೆ ಹಾಕ್ತಾರಲೇ, ಆಮ್ಯಾಗ ನಾನು ಎಲ್ಲಿ ಹೋಗ್ಲಿ? ಬಿಡವ ತವ್ರ ಮನೆ ಐತಿ ನನ್ನ ಬೆನ್ನಿಗೆ ಅನ್ನಕ ನಾನು ಎಲ್ಲಿ ಹೋಗ್ಲಿ ಹೇಳು?
ಇಲ್ಲ ಮಂಜಿ, ಇದು ಹಿಂಗ ಬಿಡಬಾರ್ದು. ಹ್ಞೂ ಅವ್ರ ಮನೆಯಿಂದ ಹೊರಗೆ ಹಾಕ್ತಾರನ ಆಗ್ಲಿ ಬಾ. ನಾನು ನಿನ್ನ ನಮ್ಮ ತಂಗಿ ಅಂತೇಳಿ ಸಾಕತ್ನಿ. ನನಗೇನು ನಿನ್ನ ವಜ್ಜ ಅಲ್ಲಲ್ಲೇ, ಸಣ್ಣಕ್ಕಿದ್ದಾಗಿಂದ ನಿನ್ನ ಕೂಡ ಆಡಿ ಬೆಳ್ತೀನಿ, ನನಗೇನು ನಿನ್ನ ವಜ್ಜ ಅಲ್ಲ, ನಾನು ನಿನ್ನ ನೋಡ್ಕೊಂತೀನಿ ಬಾ. ಗೌರಿ ಹೇಳ್ದಂಗ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರಂಬ. ಯವ್ವ ಕಮಲಕ್ಕ, ಗೌರಿ ಏನು ಮಾಡಕತ್ತೀರಿ? ಕಂಪ್ಲೇಂಟ್ ಕೊಡ್ತ್ರೆ? ಅಲ್ಲ ಕಮಲಕ್ಕ, ನಿನಗೆ ಎರಡು ಹೆಣ್ಮಕ್ಳದಾವು, ನೀನು ಈಗಿನ ಕರ್ಕೊಂಡು ಸಾಕ್ತಂತೆಲ್ಲ. ಯವ್ವ ಯಾಕೆ ಬೇಕು ಇದತ್ತು ಊರು ಸಾಬ್ರಿ ನಿನಗೆ? ಹಾಂ, ಗೆಳತಿಯರಂದ್ರ ಬರೀ ಸುಖಕ್ಕೆ ಕಷ್ಟ ಅಲ್ಲವ, ದುಃಖದಾಗೂ ಇರ್ಬೇಕು. ಆಕಿಗೆ ಕಷ್ಟ ಬಂದೈತಿ ನೋಡ್ಕೊಂಡು ಸುಮ್ಮನೆ ಹೆಂಗಿರ್ಬೇಕು? ಹಾಂ, ಕಷ್ಟದಾಗ ಬೆಂದು ಬೇಯ್ದು ಹೋಗಂತೆ ಬಿಟ್ಟು ಕೊಡೋಷ್ಟು ಟೊಳ್ಳು ಗೆಳೆತನಲ್ಲ ನಮ್ಮದು. ನಾವು ಸಣ್ಣರಿದ್ದಾಗಿಂದ ಆಡಿ ಬೆಳೆದೀವಿ. ಆಕಿ ಕಷ್ಟ ಆಗಿತ್ತಂದ್ರೆ ನಾನು ನೆರವಾಗಿ ನಿಂದಿರ್ತೀನಿ. ನನಗಿಬ್ರು ಹೆಣ್ಮಕ್ಳಲ್ಲ, ಏಕೆ ನನ್ನ ಮಗಳು ಅನ್ಕೊಂಡು ಸಾಕತ್ತೀನಿ, ಮೂರು ಜನ ಹೆಣ್ಮಕ್ಳು ಅಂತ ಸಾಕತ್ತೀನಿ, ಅದ್ರಾಗ ಏನತಿ? ಹ್ಞೂ ಕಮಲಕ್ಕ, ಬೇಷ್ ಹೇಳ್ದಿ ನೋಡು. ನಿನ್ನ ಸಾಕೋದು ಬಿಡೋದು ಅದು ಆಮೇಲಿನ ವಿಷಯ. ನೋಡು, ನಿನ್ನ ಗೆಳತಿಯಾಗಿ ನಾನು ನಿನ್ನ ಜೊತೆಗಿರ್ತೀನಿ, ನೀನೇನು ಹೆದರಿಕೆ ಬೇಡ. ನಿನ್ನ ಗಂಡ ನಿನ್ನ ಅತ್ತಿಗೆ ಐತಲ್ಲ, ಸರಿಯಾಗಿ ಬುದ್ಧಿ ಕಲಿಸ್ತೀನಿ ನಾನಂತ ಇವತ್ತು ಬಿಡಂಗಿಲ್ಲ ನಾನು. ಬಾ ಬಾ ಕಮಲಕ್ಕ, ಹೋಗಿ ಕಂಪ್ಲೇಂಟ್ ಕೊಟ್ಟು ಪೊಲೀಸರನ್ನ ಎಳ್ಕೊಂಡ ಬರೋಣ. ಇವ್ರದ್ದು ಯಾಕ ಭಾಳ ಆಗೈತಿ, ಮಾಡೋಣ ಇವ್ರಿಬ್ರಿಗೆ. ಹ್ಞೂ ಗೌರಿ, ನಡಿಯಮ್ಮ. ಯಾಕೆ ಬೇಕಿತ್ತೈತಿ ಇವ್ರಿಗೆ? ಹ್ಞೂ ಏನನ್ನ ಮಣಿಕೆ ಬಿಟ್ಟು ನನಗೆ ಯಾಕೆ ಬೇಕು?
ಏನ್ರಿ ಆ ಕೇಸ್ ವಿಷಯ ಏನಾಯ್ತು? ಹಾಂ ಸರ್, ಇನ್ವೆಸ್ಟಿಗೇಷನ್ ನಡೆಯಕತ್ತೈತ್ರಿ.
ಸಾಹೇಬ್ರ.
ಯಾರಮ್ಮ ನೀವು? ಏನಾಗಬೇಕಾಯ್ತು?
ಸಾಹೇಬ್ರ, ನಮ್ಮ ಹೆಸರು ಗೌರಿ ಅಂತ ಹೇಳ್ರಿ, ಇಲ್ಲೇ ಪಕ್ಕದೂರರ್ರಿ. ಈಕೆ ನನ್ನ ಗೆಳತಿ ಮಂಜಾವ್ ಅಂತ ಹೇಳ್ರಿ. ಈಕಿ ಗಂಡ ಮತ್ತು ಈಕೆ ಅತ್ತಿ ಸುಮ್ಮನೆ ವಿನ ಅನಾವಶ್ಯಕ ಕಾರಣಕ್ಕೆ ದನಕ್ಕೆ ಬಡ್ದಂಗೆ ಬಡ್ದಾರ ನೋಡ್ರಿ. ಆಕಿ ಕಣ್ಣು ನೋಡ್ರಿ, ಕಪಾಳಕ್ಕೆ ಇನ್ನೂ ಗಾಯ ಆಗೈತ್ರಿ. ರಾತ್ರಿ ಎಲ್ಲ ಬಡ್ದಾರಂತ್ರಿ.
ಹೌದೇನಮ್ಮ? ನಿಮ್ಮ ಗಂಡ ಮತ್ತು ನಿಮ್ಮ ಅತ್ತೆಯವರು ಹೊಡೆದ್ರ ನಿಮಗೆ?
ಹೌದ್ರಿ ಸಾಹೇಬ್ರ, ಹೊಡೆದಾರ್ರಿ.
ಯಾವ ಕಾರಣಕ್ಕೆ ಹೊಡೆದ್ರಮ್ಮ ಅವರು?
ಸರ, ಆಕಿ ತವ್ರ ಮನಿನ ಗಂಡನ ಮನೆ ಒಂದೇ ಊರ್ರಿ. ನಾವು ಸಣ್ಣರಿದ್ದಾಗಿಂದ ಒಟ್ಟಿಗೆ ಆಡಿ ಬೆಳೆದೀವ್ರಿ, ಒಂದೇ ಊರಾಗ ಮದ್ವೆ ಮಾಡ್ಕೊಂಡಿವ್ರಿ. ಅವರು ಗಂಡ ಮನೆಯವರು ಏನ ತವ್ರ ಮನೆಗೆ ಹಬ್ಬಕ್ಕೆ ಹೋಗಂತ ಕಳ್ಸಿದ್ರಂತ್ರಿ. ಅವ್ರ ತವ್ರ ಮನೆಯವರು ಅಂತ ಅನಿಗಡಿ ಅದ ಬಿಡ್ರಿ. ಇಲ್ಲ ಹಬ್ಬಕ್ಕೆ ಯಾಕೆ ಬಂದು ಹೋಗಂತೇಳಿ ವಾಪಸ್ ಕಳ್ಸ್ಯಾರ್ರಿ. ಅದೊಂದ ಕಾರಣಕ್ಕೆ ಬಡ್ದಾರಂತ ನೋಡ್ರಿ. ಅಲ್ರಿ, ತವ್ರ ಮನೆ ಶಾಶ್ವತ ಹಿಂಗೆ ಗಂಡನ ಮನೆ ಶಾಶ್ವತ ರೀ ಮದುವೆ ಆಯ್ತು ಹೆಣ್ಮಕ್ಳಿಗೆ? ತವ್ರ ಮನೆಯವ್ರು ಬಿಡ್ರಿ, ಅನಿಗಡಿ ಅದಾವು. ಅಷ್ಟಕ್ಕೆ ಹಿಂಗೆ ಬಡಿಯೋದು ಸರಿ ಏನ್ರಿ? ಇಷ್ಟ ಅಲ್ರಿ. ಯಾವಾಗನ ಕೇಳಿ ಈಕಿನ ಬಡಿಯೋದು, ಹೊರಗೆ ಬಿಡ್ಲಾರ್ದು, ಒಟ್ಟ ಈಕಿಗೆ ಅಂತೂ ಸ್ವಾತಂತ್ರ್ಯನೇ ಇಲ್ಲ ನೋಡ್ರಿ.
ಯಾಕೆ ಹಂಗೆ ಮಾಡ್ತಾರಮ್ಮ? ಏನಾದರೂ ವರದಕ್ಷಿಣೆ ಕಿರುಕುಳ ಕೊಡಕತ್ತಾರ ಏನು?
ವರದಕ್ಷಿಣೆ ಕಿರುಕುಳ ಏನಲ್ರಿ, ಮದುವೆ ಆಗಿ ಇಪ್ಪತ್ತು ವರ್ಷ ಆಗೈತ್ರಿ, ಮಕ್ಕಳಾಗಿಲ್ಲ ಅಂತ ಹಿಂಗೆ ಹಿಂಸೆ ಮಾಡಕತ್ತಾರ್ರಿ.
ಹೌದನಮ್ಮ? ನೋಡ್ರಿ, ಹೋಗಿ ಅದೇನತಿ ವಿಚಾರಿಸ್ಕೊಂಬರ್ರಿ. ಸುಮ್ಮನೆ ಹೂ ಹೆಣ್ಮಕ್ಳು ಜಗಳ, ಹೋಗಿ ಬುದ್ಧಿ ಹೇಳಿ ಬರ್ರಿ. ಕೇಳಲಿಲ್ಲ ಅಂದ್ರೆ ಮತ್ತೆ ಸ್ಟೇಷನ್ಗೆ ಎಳ್ಕೊಂಬರ್ರಿ. ಒಂದೆರಡು ದಿನ ಬೆಂಡೆತ್ತಿದ್ನಂದ್ರೆ ಸೀದಾತನವ. ಆಯ್ತು ಬರ್ರಿಯಮ್ಮ, ನಾನು ಬರ್ತೀನಿ. ಎಲ್ಲಿ ಹೋಗಿದ್ದಾಳೆ ಇವಳ? ನಮ್ಮವ್ವ ಅಂಬಕ್ಕಿ ಆಕಿ ರಾತ್ರಿ ಎಲ್ಲ ಬಡ್ದು ಮುಂಜಾನೆ ನೋಡಿದ್ರೆ ಮಗಳ ಮನೆಗೆ ಹೋಗ್ಬಿಟ್ಲು. ಈಕಿ ನೋಡಿದ್ರೆ ಮುಂಜಾನೆಯಿಂದ ಕಾಣವಳ್ಳು. ಹಾಂ, ಈಗ ಬಂದೇನ ಊರವ್ರಿಗೆ ಅಡಿ ಅದ ಅನ್ಕಂಡೆ ಎಲ್ಲಿ ಹೋಗಿ ಹೇಳಿ ಎಡ್ಬಿಟ್ಟೆ ಅಂತೇಳಿ. ಅದ ಇವ್ರ ಮನೆಗೆ ಹೋಗಿ ಮಾಡಕ್ಕೆ ಹೊರಬೇಕೇನಿಲ್ಲನ? ಮನೆ ಗಡಿಗಿಲ್ಲ, ದಗದಿಲ್ಲ, ಏನಿಲ್ಲ, ಹಂಗ ಬಿಟ್ಟೋಗಿಲ್ಲ.
ಯಾಕಪ್ಪ ಏನ ಅಕ್ಕಿ ನೀನು ಮನೆ ಕೆಲ್ಸಕ್ಕೆ ಅನ್ಕಂಡೆ ಏನು? ಅಲ್ಲ, ರಾತ್ರಿ ಹಂಗೆ ದನಕ್ಕೆ ಬಡ್ದಂಗೆ ಬಡ್ದಿರಿ, ಮತ್ತು ಮುಂಜಾನೆದ್ದು ನಿಮಗೆ ಅಡಿಗೆಲ್ಲ ಮಾಡಿ ಕೂಳು ಕುಚ್ಚಿ ಹಾಕಿ ಮನೆ ದಗದೆಲ್ಲ ಮಾಡ್ಬೇಕನ್ನಕಿ?
ಇದು ನಮ್ಮ ಸಂಸಾರದ ವಿಷಯ ಐತ್ರಿ, ನೀವು ಬರಕ್ ಹೋಗ್ಬೇಡ್ರಿ ಹೊರಕಾರ.
ಯಾಕೆ ಬರಬಾರ್ದು? ಬರ್ತೀವಿ ನಾವು. ಆಕಿಗೆ ಅಕ್ಕ ತಂಗಿಯರು ಇದ್ದಂಗೆ ಅದೀವಿ ನಾವು, ಬರ್ತೀವಿ. ಕೇಳಾಕ ಕೇಳಾಕ ಹೇಳ್ತೀವಿ. ಏನಂತ ನಿಂದು? ಅಲ್ಲ, ಹಂಗೆ ಬಡದ್ರಲ್ಲ ದನಕ್ಕೆ ಬಡ್ದಂಗೆ, ಏನಾನ ಹೆಚ್ಚು ಕಮ್ಮಿ ಆಗಿದ್ರೆ ಸುಮ್ಮನೆ ಬಿಡ್ತಿದ್ರಿ ನೀವು? ಹಾಂ, ನೀವು ಜವಾಬ್ದಾರಿ ಆಗ್ತಿದ್ರಿ?
ಒಂದು ಅಡ್ಕೊಡೋ ಇದು ಯೋಗ್ಯತೆ ಇಲ್ಲ ಆಕೆಗೆ, ಮತ್ತೆ ಇನ್ನು ಹೆಂಗ್ರಿ ನೋಡ್ಕೊಂತಾರ? ಹಾಂ, ತವ್ರ ಮನೆಗೆ ಕಳಿಸಿದ್ರ ವಾಪಸ್ ಬರ್ತಾಳ. ಹಾಂ, ಅದಕ್ಕೆ ಬಡ್ದೀವಿ ರೀ. ಏನ್ರಿ ಇವಾಗ? ಏನ್ಲೇ ಮಗನ ಕಡಿತೇವ ಮಕ್ಕಳಾಗ? ಸಾಹೇಬ್ರ, ನೀವ್ಯಾಕೆ ಬಂದ್ರಿ ಇಲ್ಲಿ?
ಆ ಬಡ್ದಿಲ್ಲಪ್ಪ, ಅದಕ್ಕೆ ನಾವ ಕಂಪ್ಲೇಂಟ್ ಕೊಟ್ಟು ಕರ್ಕೊಂಬಂದೀವಿ.
ಏನ್ಲೇ ಮಂಜಿ, ನನ್ನ ಮ್ಯಾಗ ಕಂಪ್ಲೇಂಟ್ ಕೊಟ್ಟೆ? ಏಯ್ ಯಾಕ ನನ್ನ ಮುಂದೆ ಮತ್ತೆ ಆಕಿಗೆ ಅವರಿಗೆ ಬೈಕತ್ತಿ? ನಿನಗೆ ನಿಮ್ಮೋಗ ಏನು ಜಾಸ್ತಿ ಆಗ್ಯಾವನ ಸೊಕ್ಕ? ಎಲ್ಲಿ ನಿಮ್ಮವ್ವ ಎಲ್ಲಾಕಿ? ಆಕಿ ಇಲ್ರಿ ಸಾಹೇಬ್ರ, ಮಗಳ ಮನೆಗೆ ಹೋಗಿ ಹೇಳ್ರಿ. ನೋಡ ಮಗನ, ವರದಕ್ಷಿಣೆ ಕೇಸ್ನ್ಯಾಗ ಒಳಗಾಕಿದ್ನಿ ಅಂದ್ರೆ ಮತ್ತೆ ಏನಿಲ್ಲ, ನಿನ್ನ ಜೀವನ ಪೂರ್ತಿ ಒಳಗ ಇರ್ತಿ. ಹಾಂ, ಏನು ಹೆಣ್ಮಕ್ಳಂದ್ರೆ ಏನು ಅನ್ಕೊಂಬಿಟ್ಟಿ? ಹೆಣ್ಮಕ್ಳು ನಿಮ್ಗೆ ಗಾಡೆಕ ಹೆಣ್ಮಕ್ಳು ಬೇಕು, ಮನೆ ತೆಗ್ದ ಮಾಡಕ್ ಬೇಕು, ಕೂಳ್ ಹಾಕಕ್ ಬೇಕು. ಆದ್ರೆ ಯಾ- ಕಷ್ಟ ಅಂತ ಬಂದಾಗ ಹೆಣ್ಮಕ್ಳು ಬೇಡ. ಆಡ್ದಿಲ್ಲ ಅಂದ್ರೆ ಏನಾಯ್ತು? ದತ್ತಕ್ಕೆ ತಗರಿ. ದತ್ತಕ್ಕೆ ಈಗ ಎಷ್ಟೋ ಮಕ್ಳು ಅನಾಥವಾಗಿರ್ತಾವು, ತಗೊಂಡ್ ಸಾಕ್ರಿ. ಅವಕ್ಕೂ ಒಂದು ತಂದೆ ತಾಯಿ ಸಿಕ್ಕಂಗಾಗುತ್ತೆ, ನಿಮಗೆ ಮಕ್ಳು ಸಿಕ್ಕಂಗಾಗುತ್ತೆ. ಮಕ್ಕಳಾಗಿಲ್ಲ ಅಂದ್ರೆ ನಿನ್ನೆಲ್ಲ ತಪ್ಪಿರ್ಬೋದು, ಆಕಿದಷ್ಟ ತಪ್ಪಿರುತ್ತಾನೆ. ಸಾಹೇಬ್ರ, ಏನ್ರಿ ನೀವು ನನ್ನ ಗಂಡಸ್ತನದ ಬಗ್ಗೆ ಮಾತಾಡ್ತೀರಿ? ಇಪ್ಪತ್ತು ವರ್ಷ ಆತ್ರಿ. ಆ, ಅದು ದತ್ತಕ್ಕೆ ತಗೊಳಕಂದ್ರೆ ಯಾರ್ಯಾರು ಬಿಟ್ಟಿರ್ತಾವನ್ರಿ, ಅವನ್ನ ಹೆಂಗೆ ತಗೊಳಕ್ದು? ನೋಡ್ಲೇ ಮಗನ, ನಿನಗೆ ಮತ್ತೆ ಜೈಲಿಗೆ ಎಳ್ಕೊಂಡು ಹೋಗ್ತಿದ್ದೆ, ಹೋಗ್ಲಿ ಅಂತ ಫಸ್ಟ್ ಟೈಮ್ ಅಂತೇಳಿ ನಿನಗೆ ವಾರ್ನ್ ಮಾಡಕ್ಕೆ ಬಂದೀನಿ. ಇನ್ನೊಂದು ಸತಿ ಏನಾದರೂ ಕಂಪ್ಲೇಂಟ್ ಬಂತು, ಇಲ್ಲ ಈ ಹೆಣ್ಮಗ್ಳಿಗೆ ಏನಾನ ಆಗಿದ್ದು ಗೊತ್ತಾತು, ಮತ್ತೇನಿಲ್ಲ, ನಿನ್ನ ಜೈಲ್ನಾಗ ಮುದ್ದೆ ಮುರಿಬೇಕು ಸುಮ್ ಜೀವನ ಪೂರ್ತಿ. ಹಂಗೆ ಮಾಡ್ತೀನಿ. ಹೆಂಡ್ತಿನ ಚೆಂದಾಗಿ ಇಟ್ಕೊಳ್ಳೋದು ಗೊತ್ತಿಲ್ಲ ಮಗನ. ನಿಮ್ಮ ಮನ್ಯಾಗ ಯಾರು ಏನಂದ್ರೂ ನೀನು ಸಪೋರ್ಟಿವ್ ಆಗಿರ್ಬೇಕು. ಗಂಡ ಆದಾತ ಹಂಗೆ ಮಾಡಿದ್ರೆ ಏನು ಬುದ್ಧಿ ಏನು ತಲೆಗಿಟ್ಟಿರ್ತೀರಿ ಏನೆಲ್ಲ ಇಟ್ಟಿರ್ತೀರಿ? ನಿನ್ನ ಮದುವೆ ಬಂದಮೇಲೆ ನಿನ್ನ ನಂಬ್ಕೊಂಡು ಈ ಮನೆಗೆ ಬಂದಿರ್ತಾಳ, ಅಂತಕಿಗೆ ಈ ಥರ ನಡ್ಸ್ಕೊಂಡ್ರೆ ಹೆಂಗ? ಆಗ್ಬೋ ಆಗೈತಿ, ಏನು ಮಾಡೋಕ್ಕಾಗುತ್ತಾ? ಅದನ್ನ ಮಗನ ದತ್ತಕ್ಕೆ ತಗೊಂಡು ಸಾಕ್ರಿ, ಏನಾಗಲ್ಲ. ಸಾ ಸೋಳೆ ಮಕ್ಕಳು ಮಕ್ಕಳಾಗಿಲ್ಲ ಅಂದ ತಕ್ಷಣ ಹೆಣ್ಮಕ್ಳು ನಂಗೆ ಹೊಡೆದ ಹೊಡೆದ್ರೂ ಸುಮ್ಮನೆ ಬಿಟ್ಟು ಹೋಗತ್ತೀವಂದ್ರೆ ಒಂದ ಒಂದು ಕಾರಣಕ್ಕೆ. ನಿನ್ನ ಹೆಂಡ್ತಿ ಬಂದು ಕಂಪ್ಲೇಂಟ್ ಕೊಡೋಕೆ ಬಂದಿದ್ರು ನಿಜ, ಆದ್ರೆ ಎಳ್ಕೊಂಬ ಅಂತಾನ ನಮ್ಮ ಪೋ ಸಾಹೇಬ್ರು ಹೇಳಿದ್ರು ಬರತ್ನ್ಯಾಗ, ನನ್ನ ಗಂಡನ ಎಳ್ಕೊಂಡು ಹೋಗ್ಬೇಡ್ರಿ, ಮತ್ತೆ ನನ್ನ ಗಂಡನ ಎಲ್ಲ ಏನಂದ್ರು ಏನು ಬಿಟ್ರು ಇವ್ರು ಬಲವಂತಕ್ಕೆ ನಾನು ಬಂದೀನಿ, ಹಂಗ ಸುಮ್ಮನೆ ಬೈದು ಹೋಗ್ರಿ ಅಂತ ಹೇಳ್ಯಾಳ ಗೊತ್ತನ? ಅಷ್ಟು ನಿನ್ನ ಮ್ಯಾಗ ಪ್ರೀತಿ ಆಕಿಗೆ ಹಿಂಗೆ ನಡ್ಸ್ಕೊಳ್ಳೋದು? ಹ್ಞೂ, ಇದ ಲಾಸ್ಟ ಹೇಳಕತ್ತೀನಿ. ತಪ್ಪಾಯ್ತ್ರಿ ಸಾಹೇಬ್ರ, ಇನ್ನೊಮ್ಮೆ ಹಂಗೆ ಮಾಡಲ್ರಿ. ನೋಡ್ರಿ ಯಾಕಾರ ನಂಬರ್ ಕೊಟ್ಟಿನಿಲ್ರಿ, ಇನ್ನೊಂದ್ಸಲ ಏನಾನ ಆತಂದ್ರ ಫೋನ್ ಹಚ್ಚ್ರಿ ನನಗೆ. ಈ ಸುಳೆ ಮಗನ ಎಳ್ಕೊಂಡು ಹೋತ್ನಿ.
ಆಯ್ತು ತಗೊಳ್ರಿ ಸಾಬ್ ಸಾಹೇಬ್ರ, ಹಂಗ ಮಾಡ್ತೀನಿ.
ಮಂಜಿ, ನನಗೆ ಕ್ಷಮಿಸ್ಬಿಡು. ನಮ್ಮವ್ವ ಹೇಳಿದ್ ಕೇಳಿ ನಿನಗೆ ಬೈದ್ಬಿಟ್ಟೆ. ಇನ್ನೊಮ್ಮೆ ಹಿಂಗೆ ಮಾಡಲ್ಲ, ಇಬ್ರು ಚಂದಾಗಿರೋಣ. ನಾವು ಯಾವ್ದನ ಮಗನ ದತ್ತಕ್ಕೆ ತಗೊಳ್ಳೋಣ.
ಆಟ ಪಾಯಣ ಏಂತಂದ್ರೆ ಏನು? ಆಕಿ ಬರೀ ಹೆಂಡ್ತಿಯಾಗಿ ಮನೆಗೆ ಬಂದಿರಲ್ಲ, ನಿನಗೆ ಎರಡನೇ ತಾಯಿಯಾಗಿ ಬಂದಿರ್ತಾಳ. ಅಂತಕಿ ಹಿಂಗೆ ನಡ್ಸಂತ್ರಲ್ಲ, ಆಕೆಗೂ ಒಂದು ಮನ್ಸಿರ್ತೈತೆ ಅನ್ನೋದು ನೀವು ಯಾಕೆ ಮರ್ತೋತ್ರಿ? ತವ್ರ ಮನೆಗೆ ತವ್ರ ಮನೆಯು ಅಂಥವು ಅದಾವು. ನೀನು ಗಂಡ ಆದ ತನ ಚಲೋ ಇರ್ಬೇಕಾ? ಇನ್ಮ್ಯಾಗ ನಾ ಚಂದಾಗಿ ಯಾಕೆ ನಾನು ನಡ್ಸ್ಯಪ್ಪ ಅಣ್ಣ.
ತಪ್ಪಾತ್ರಿ ಕಮಲಕಾರ, ಇನ್ಮೇಲೆ ಹಿಂಗೆ ಆಗಂಗಿಲ್ರಿ. ನಮ್ಮವ್ಗ ನಾನಾ ಬುದ್ಧಿ ಹೇಳ್ತೀನಿ, ಒಂದು ಮಗುನ ದತ್ತಕ್ಕೆ ತಗೊಂಡ ಬಿಡ್ತೀವಿ ರೀ. ಇನ್ನು ಆತ್ರಿ, ನಾನು ಇನ್ಮ್ಯಾಗ ಹಿಂಗೆಲ್ಲ ನಡ್ಕೊಳಲ್ರಿ. ನಾನು ಅಷ್ಟೆಲ್ಲ ಬಡ್ದಿದ್ರು ಪೊಲೀಸ್ರ ಮುಂದೆ ಹಂಗೆ ಹೇಳ ಅಂದಮೇಲೆ ನನಗೆ ಮನ್ಸು ಕರಿಗೋತ್ರಿ. ಇನ್ಮೇಲೆ ಹಂಗೆ ಮಾಡಲ್ ಬಿಡ್ರಿ, ತಪ್ಪಾತ್ ನನ್ನಿಂದ.
ಆಟ ಅಣ್ಣ, ಈಗ ನೀನು ಬದಲಾದಲ್ಲ, ಆಟ ಸಾಕು. ಹ್ಞೂ ಸಾಕು ನಿನಗೆ. ಯಾಕೆ ಯಾಕೆ ನಿನ್ನ ಮಕ್ಕಳು ಮಕ್ಕಳು ಇಲ್ಲಾಂದ್ರೆ ಅಷ್ಟನ ಇಲ್ಲ, ಆ ಮಕ್ಕಳಿದ್ರೆ ಅಷ್ಟ ಗಂಡ ಹೆಂಡ್ತಿ, ಇಲ್ಲಾಂದ್ರೆ ಇಲ್ಲನ. ಗಂಡ ಹೆಂಡ್ತಿ ಅನ್ನೋದು ಮುಂಚೆನೇ ಬಂದಿರೋಂಥದ್ದು. ಮಕ್ಕಳು ಬಂದಮೇಲೆ ತಂದೆ ತಾಯಿ ಆತ್ರಿ, ಗಂಡ ಹೆಂಡ್ತಿ ಅನ್ನೋದು ಗಂಡ ಹೆಂಡ್ತಿಯಾಗೇ ಇರ್ತೀರಿ.
ತಪ್ಪಾತವ ನನ್ನಿಂದ, ಇನ್ಮೇಲೆ ಹಂಗೆ ನಡ್ಕೊಳಂಗಿಲ್ಲ.
ಕಮಲಕ್ಕ ಒಂಬ, ಅವರಿಬ್ಬರು ಒಂದಾದರೂ ಮಾತಾಡ್ಕೊಂತಾರ ಬಾ ಒಂಬ.